ಸುಮಾರು ಮನೆಗಳಲ್ಲಿ ಏನು ಪ್ರಾಬ್ಲಮ್ ಇದೆ ಅಂದರೆ, ಹಾಲು ಎಷ್ಟು ಕೊಡಬೇಕು ಗೊತ್ತಿಲ್ಲ, ಯಾವಾಗ ಕೊಡಬೇಕು ಗೊತ್ತಿಲ್ಲ. ಅದರಲ್ಲಿ ನೋಯಿಂಗ್ಲಿ ಅನ್ನೋಯಿಂಗ್ಲಿ ಗೊತ್ತಿದ್ರು ಗೊತ್ತಿಲ್ಲದೆ ಮಿಸ್ಟೇಕ್ ಆಗಿ ಎಕ್ಸೆಸಿವ್ ಮಿಲ್ಕ್ ಕೊಟ್ಟು ಸುಮಾರು ಮಕ್ಕಳಿಗೆ ಅನೀಮಿಯಾ ಶುರು ಆಗಿದೆ. ಅನೀಮಿಯಾ ಅಂದರೆ ಐರನ್ ಡೆಫಿಷಿಯನ್ಸಿ, ಹಿಮೋಗ್ಲೋಬಿನ್ ಕಡಿಮೆ ಆಗಿದೆ. ಈ ಮಗು ವೆರಿ ಬ್ಯೂಟಿಫುಲ್ ಗರ್ಲ್, ಬಟ್ ಅವಳ ಕಾಂಪ್ಲೆಕ್ಷನ್ ಇದೆಯಲ್ಲ, ಅವಳ ಫೇರ್ನೆಸ್ ಇದೆಯಲ್ಲ, ಅದು ಅವಳ ನ್ಯಾಚುರಲ್ ಫೇರ್ನೆಸ್ ಅಲ್ಲ. She is becoming white. ಯಾಕೆ? ದಿನಕ್ಕೆ at least at least close to one litre ಹಾಲು ಕುಡಿತಾ ಇದ್ದಾಳೆ, ಡೇಯಲ್ಲೂ ನೈಟಲ್ಲೂ ಸೇರಿಸಿ. ಅದರಿಂದ ಏನಾಗಿದೆ, ಅವಳಿಗೆ ಅನೀಮಿಯಾ ಆಗಿಬಿಟ್ಟಿದೆ. She is already pale, she is already white. Look at her, look at her, she is already white. So ದಯವಿಟ್ಟು ನನ್ನ ಮೆಸೇಜ್ ರಿಕ್ವೆಸ್ಟ್ ಏನಂದರೆ ಪೇರೆಂಟ್ಸ್ಗೆ, ಹಾಲು ಲಿಮಿಟಲ್ಲಿ ಕೊಡಬೇಕು. ಈಗ ಅವಳು ಊಟ ಮಾಡ್ತಿಲ್ಲ, ಯಾಕೆ? ಹಾಲು ಬೇಕು. ನೈಟಲ್ಲೂ ಕುಡಿತಾಳೆ, ಮಧ್ಯೆ ಮಧ್ಯೆ ಎಬ್ಸಿ ಕುಡಿಸ್ತಾರೆ, ಡೇಟಲ್ಲಿ ಕುಡಿತಾಳೆ. ಬೇಬೇಕಂತ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ, it's A natural tendency. ಸುಮಾರು ಮನೆಗಳು ಇದೆ ಇದ್ದಾವೆ. ಬಟ್ ಅದರಿಂದ ಏನಾಗುತ್ತೆ, ಹೊಟ್ಟೆ ಹಸಿವು ಹೊಟ್ಟೋಗುತ್ತೆ, ನ್ಯೂಟ್ರಿಷನ್ ಸಿಗಲ್ಲ, ಅನೀಮಿಯಾ ಶುರು ಆಗಿದೆ. Excessive consumption of cow's milk. So ದಯವಿಟ್ಟು ಹಾಲನ್ನ three hundred to four hundred M L ಒಳಗಡೆನೆ ಕೊಡಬೇಕು. ಬರೀ ಹೊಟ್ಟೆ ಕೊಡಬೇಡಿ, ಎಂಪ್ಟಿ ಸ್ಟಮಕ್ ಹಾಲು ಕೊಡಬೇಡಿ, ಊಟ ಮಾಡಿದ್ಮೇಲೆ ಕೊಡಿ. ಮಿಡ್ ನೈಟ್ ಎಪ್ಸಿ ಎಪ್ಸಿ ಹಾಲು ಕೊಡಬೇಡಿ, especially one year one and half year ಮಗು ಆದಮೇಲೆ ದಯವಿಟ್ಟು ಕೊಡಬೇಡಿ. ಬ್ರೆಸ್ಟ್ ಫೀಡಿಂಗ್ ಮಾಡೋದು ಬೇರೆ ವಿಷಯ, ಕೌಸ್ ಮಿಲ್ಕ್ ಬಗ್ಗೆ ಹೇಳ್ತಿರೋದು ನಾನು. Three hundred M L maximum ಕೊಟ್ಟರೆ ಬೇರೆ ಊಟ ಸೇರುತ್ತೆ, ಬೇರೆ ಹೊಟ್ಟೆ ಹಸಿಯುತ್ತೆ, ಮಗು ಅಟ್ಲೀಸ್ಟ್ ಊಟ ಕೇಳುತ್ತೆ. ನೀವು ಹಾಲು ಕೊಟ್ಟರೆ ಇರೋ ಹೊಟ್ಟೆ ಹಸಿನೂ ಇರೋದಿಲ್ಲ, ಅನಿಮಿಯಾ ಆಗುತ್ತೆ. She needs iron supplements, she needs vitamin supplements, she also needs calcium supplements. And definitely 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 ನನ್ನ ರಿಕ್ವೆಸ್ಟ್ ಏನಂದರೆ, ಎಂಪ್ಟಿ ಸ್ಟಮಕ್ ಹಾಲು ಕೊಡಬೇಡಿ. ಮಿಡ್ ನೈಟ್ಸಲ್ಲಿ ಎಪ್ಸಿ ಎಪ್ಸಿ ಅವ್ರು ಹಠ ಮಾಡ್ತಿದ್ದಾರೆ ಅಂತ ತಕ್ಷಣ ನೀವು ಕೊಡಬೇಡಿ. ಅವ್ರ ಮಕ್ಕಳು ಅವ್ರಿಗೆ ಗೊತ್ತಾಗಲ್ಲ, ಹಠ ಮಾಡೇ ಮಾಡ್ತಾರೆ. So this message request for every parent, please, ಮಗು ಅನ್ಯೂಶಲಿ ಫೇರ್ ಆಗ್ತಾ ಇದೆ, ಅನ್ಯೂಶುವಲ್ ಕಾಂಪ್ಲೆಕ್ಷನ್ ಈ ಥರ ವೈಟ್ ಬರ್ತಾ ಇದೆ ಅಂದರೆ ದಯವಿಟ್ಟು ಚೆಕಪ್ ಮಾಡಿಸಿ. ಅನಿಮಿಯಾ ಚಾನ್ಸಸ್ ಇರುತ್ತೆ. It is not a natural complexion. Thank you so much. Thank you madam.
ಕೊಡು ಕೈ ಕೊಡು. ಹಾಂ, ಕೊಡು, ಕೈ ಕೊಡು.
High five.
ಹಾಂ.